ಈ ರೀತಿ ನಿಷ್ಕಾಮ ಕರ್ಮ ನಿಜವಾದ ಧರ್ಮ ಅಂತಾರೆ ಹೋರಾಟ ಮಾಡ್ತಿರೋ ಪರವಾಗಿ ನಾವು ನಿಂತಿದೀವಿ ಆದ್ರೆ ಅವ್ರ ವಿರುದ್ಧನೇ ಹೇಳಿಕೆ ಕೊಡ್ತಾರಲ್ಲ ಅವರಿಗೆ ಏನನ್ಬೇಕು ನೀವೇ ಯೋಚನೆ ಮಾಡಿ ಯಾರ ವಿರುದ್ಧ ಹೋರಾಟ ಮಾಡ್ತಿದ್ದೀರಿ ಯತ್ನಾಳ್ ಸಹಕಾರರಾಗಲಿ ಯಾರ ವಿರುದ್ಧ ಟೊಂಕ ಕಟ್ಟಿ ಇವತ್ತು ಬೀದಿಗಿಳಿದಿದ್ದಾರೆ ರೈತರ ಪರವಾಗಿ ಯತ್ನಾಳ್ ಉಚ್ಚಾಟನೆ ಮಾಡ್ಬೇಕಾ ಯತ್ನಾಳ್ ಹೇಳಿದ್ರು ಅವ್ನು ಒಬ್ಬನ ಹೆಸರನ್ನ ಅವನೇನೋ ಲಫಂಗನ ಲಫಡನ ಎಂಥದ್ದು ಹೇಳಿದ್ರು ಇಂಥವ್ರಿಗೆ ನಾವು ಉತ್ತರ ಕೊಡ್ಬೇಕಾ ನಿಮ್ಮ ಪರವಾಗಿ ನಿಂತಿರೋ ಪರವಾಗಿ ನೀವು ಇವತ್ತು ಅವ್ರನ್ನ ಉಚ್ಚಾಟನೆ ಮಾಡ್ಬೇಕು ಅಂತಂದಾಗ ನೀವು ಎದ್ದು ನಿಂತು ಪ್ರೊಟೆಸ್ಟ್ ಮಾಡ್ಬೇಕು ನೀವು ಧ್ವನಿ ಎತ್ತಬೇಕು ಯಾಕಂದ್ರೆ ಸಾವುಕಾರರು ಯತ್ನಾಳ್ ನಿಮ್ಮ ಪರ ಹೋರಾಟಕ್ಕೆ ಇವತ್ತು ಇಲ್ಲಿ ಬಂದಿರೋದು ಬಂಧುಗಳೇ ಬಂಧುಗಳೇ ಯಾರು ಎಷ್ಟೇ ಬೊಬ್ಬೆ ಹೊಡಿಲಿ ನಾವು ತಲೆ ಕೆಡ್ಸ್ಕೊಳ್ಳಲ್ಲ ಆದ್ರೆ ನಿಮ್ಮ ಹೋರಾಟವನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೋವರೆಗೂ ಕೂಡ ನಾವು ವಿಶ್ರಮಿಸಲ್ಲ ಈ ಭಾಗದಲ್ಲಿ ಯಾಕಾಗಿ ನಾವು ಇವತ್ತು ಯತ್ನಾಳ್ ಸಾವ್ಕಾರಿ ನೇತೃತ್ವದಲ್ಲಿ ಹೋರಾಟ ಮಾಡ್ತಾ ಇದೀವಿ ಅಂತಂದ್ರೆ ವಫ್ ವಿಚಾರ ರಾತ್ರೋ ರಾತ್ರಿ ವಿಜಾಪುರದ ಜನತೆ ಬೆಳಗ್ಗೆ ಎದ್ದು ಪಾಣಿ ನೋಡ ಒಳಗಡೆ ವಫ್ ಆಸ್ತಿ ಅಂತ ಹೇಳಿ ಪರಿವರ್ತನೆ ಆದಾಗ ಅದ್ರ ವಿರುದ್ಧ ಅಹೋರಾತ್ರಿ ಧರಣೆಯನ್ನು ಪ್ರಾರಂಭ ಮಾಡಿದ್ದಾರು ಎತ್ನಾಡ್ರ ಪ್ರಾರಂಭವನ್ನು ಮಾಡಿತ್ತು ಅಹೋರಾತ್ರಿ ಧರಣಿಗೆ ಕೇಂದ್ರ ಸಚಿವೆ ಶೋಭಾ ಅವ್ರನ್ನ ಕರೆಸಿದ್ದರು ಎತ್ನಾಡ್ರಲ್ಲಿ ಕರೆಸಿದ್ರು ಆ ಸಭೆಗೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಚೇರ್ಮನ್ ಆಗಿರುವಂತ ಜಗದಾಂಬಿಕಾ ಪಾಲ್ ಅವ್ರನ್ನ ಕರೆಸಿದ್ದರು ಯತ್ನಾಡ್ರ ಕರೆಸಿದ್ರು ಅದಕ್ಕೆ ಬೆಂಗಾವಲ್ ಆಗಿ ನಿಂತ್ಕೊಂಡವ್ರು ಯಾರು ಪ್ರಹ್ಲಾದ್ ಜೋಶಿ ಅವರು ನಿಂತ್ಕೊಂಡ್ರು ಬೇರೆ ಬೇರೆ ಸೋಮಣ್ಣ ಸಾಹೇಬರು ಸಹಕಾರ ಕೊಟ್ಟರು ಅದೇ ರೀತಿನಲ್ಲಿ ಇಷ್ಟು ಜನಗಳನ್ನ ಒಟ್ಟು ಸೇರಿಸೋದಕ್ಕೋಸ್ಕರ ಜೊತೆಗೆ ರಾಮ ಲಕ್ಷ್ಮಣರ ತರ ನಿಂತ್ಕೊಂಡವ್ರು ಯಾರು ಅಂತಂದ್ರೆ ಎತ್ತಾಳರ ಜೊತೆಗೆ ನಿಂತ್ಕೊಂಡವ್ರು ಯಾರು ಅಂದ್ರೆ ಸೌಕಾರ ನಿಂತ್ಕೊಂಡಿದ್ದಾರೆ ಅವ್ರ ಪರವಾಗಿ ನಾವು ಬೆಂಗಳೂರು ಇರ್ಬೋದು ಮೈಸೂರಿಂದ ನಾವಿಲ್ಲಿ ಬಂದಿದೀವಿ ನಮ್ಮ ಜನರ ರಸ್ ನಮ್ಮ ಜನರ ಭೂಮಿ ಉಳಿಸೋದಕ್ಕೋಸ್ಕರ ಬಂದಿದ್ವಿ ಬಂಧುಗಳೇ ನೇರವಾಗಿ ಒಂದೆರಡು ವಿಚಾರಗಳಿಗೆ ಬರ್ತೇನೆ ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೂ ಸಿದ್ದರಾಮಯ್ಯವ್ರಿಗೆ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು ನೀವು ಒಂದು ಸ್ವಲ್ಪ ಹಿಂದಕ್ಕೋಗಿ ಯೋಚನೆ ಮಾಡಿ ಎರಡ್ ಸಾವಿರದ ಹದಿನೈದರಲ್ಲಿ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಕೆ ಎಫ್ ಡಿ ಇರ್ಬೋದು ಪಿ ಎಫ್ ಐ ಇರ್ಬೋದು ಎಸ್ ಡಿ ಪಿ ಐ ಇರ್ಬೋದು ಇರುವ ಮಂಗಳೂರಿನಲ್ಲಿ ಪ್ರಕರಣ ದಾಖಲಾಗಿತ್ತು ಮೈಸೂರಿನಲ್ಲಿ ಪ್ರಕರಣ ದಾಖಲಾಗಿತ್ತು ಬೆಂಗಳೂರಿನಲ್ಲಿ ಪ್ರಕರಣ ದಾಖಲಾಗಿತ್ತು ಶಿವಮೊಗ್ಗದಲ್ಲಿ ಪ್ರಕರಣ ದಾಖಲಾಗಿತ್ತು ಆ ಸುಮಾರು ಸಾವಿರದ ಆರ್ನೂರು ಎಸ್ ಡಿ ಪಿ ಐ ಪಿ ಎಫ್ ಐ ಕೆ ಎಫ್ ಡಿ ದುರುಳ್ರ ವಿರುದ್ಧ ನೂರ ಎಪ್ಪತ್ತೈದು ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿತ್ತು ಆ ದಾಖಲೆಗಳ ಆ ತರದ ಪ್ರಕರಣಗಳನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಕ್ಯಾಬಿನೆಟ್ ಎದುರುಗಡೆ ಇಟ್ಟು ಅಷ್ಟು ಕ್ರಿಮಿನಲ್ ಪ್ರಕರಣಗಳನ್ನ ವಾಪಸ್ ತೆಗೆದುಕೊಳ್ಳುವ ಮುಖಾಂತರವಾಗಿ ಸಿದ್ದರಾಮಯ್ಯವರು ಮೊದಲನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾಗ ಹಿಂದೂಗಳ ಮಾರಣ ಹೋಮಕ್ಕೆ ದಾರಿ ಮಾಡಿಕೊಟ್ರು ಆ ಕಾಯ್ದೆಯನ್ನು ವಾಪಸ್ ತೆಗೆದುಕೊಂಡ ಬೆನ್ನಲ್ಲೇ ಟಿಪ್ಪು ಜಯಂತಿಯನ್ನು ಆರಂಭ ಮಾಡಿದ್ರು ಮೈಸೂರಿನಲ್ಲಿ ರಾಜು ಹತ್ಯೆ ಆಯಿತು ಕೊಡಗಿನಲ್ಲಿ ಕುಟ್ಟಪ್ಪ ಹತ್ಯೆ ಆಯ್ತು ಮಂಗಳೂರಿನಲ್ಲಿ ದೀಪಕ್ ರಾವ್ ಹತ್ಯೆ ಆಯ್ತು ಬೆಂಗಳೂರಿನಲ್ಲಿ ಸಂತೋಷ್ ಹತ್ಯೆ ಆಯ್ತು ಬೆಂಗಳೂರಿನಲ್ಲಿ ರುದ್ರೇಶ್ ಮಾಡ್ ಕೇಸ್ ಆಯ್ತು ಕುಶಾಲ ನಗರದಲ್ಲಿ ಪ್ರವೀಣ್ ಪೂಜಾರಿ ಹತ್ಯೆ ಆಯ್ತು ಮೈಸೂರಿನಲ್ಲಿ ಮಗಳಿ ಹತ್ಯೆ ಆಯ್ತು ಹಾಗೆ ಉತ್ತರ ಕರ್ನಾಟಕದಲ್ಲಿ ಪರೇಶ್ ಮೆಸ್ತ ಹತ್ಯೆ ಆಯ್ತು ಈ ರೀತಿ ಸರಣಿ ಹತ್ಯೆಗಳು ನಡೀಲಿಕ್ಕೆ ಶುರುವಾಯ್ತು ಅದರ ನಂತರ ಇದೇ ಪಕ್ಕದಲ್ಲೇ ಇರುವಂತಹ ಗುಲ್ಬರ್ಗದಲ್ಲಿ ಒಬ್ಬ ಕಳ್ಳ ಒಬ್ಬ ಕಳ್ಳ ಮಲ್ಲಿಕಾರ್ಜುನ ಪಾಂಡೆ ಪೊಲೀಸ್ ಆಫೀಸರ್ ಹತ್ಯೆ ಮಾಡಿದ ತುಮಕೂರಿನಲ್ಲಿ ಪಿ ಐ ಜಗದೀಶನ ಒಬ್ಬ ಕಳ್ಳ ಡ್ರಾಗರ್ ಅಲ್ಲಿ ಚುಚ್ಚಿ ಸಾಯಿಸಿದ ಡಿ ವೈಎಸ್ಪಿ ಎಂ ಕೆ ಗಣಪತಿಯವರು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ರು ಡಿ ಕೆ ರವಿ ಸಾವನ್ನಪ್ಪಿದ್ರು ಡಿ ಸಿ ಡಿ ಸಿ ಆಗಿದ್ದಂತ ಶಿಖಾ ಅವರ ಮೇಲೆ ಅವಾಚ ಶಬ್ದಗಳಿಂದ ನಿಂದನೆ ಆಯಿತು ಡಿ ಸಿ ಹಾಗೂ ಐ ಎ ಎಸ್ ಆಫೀಸರ್ ರಶ್ಮಿ ಮಹೇಶ್ ಮೇಲೆ ದಾಳಿ ಆಯಿತು ಹೀಗೆ ಅಧಿಕಾರಿಗಳಿಗೂ ರಕ್ಷಣೆ ಇರಲಿಲ್ಲ ಪೊಲೀಸ್ ಅಧಿಕಾರಿಗಳಿಗೂ ರಕ್ಷಣೆ ಇಲ್ಲ ಹಿಂದೂ ಕಾರ್ಯಕರ್ತರಿಗೂ ರಕ್ಷಣೆ ಇಲ್ಲ ಅಂತ ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಮತ್ತೆ ಚುನಾವಣೆ ಬಂತು ಹಳೆ ಅನುಭವನ ಇಟ್ಕೊಂಡು ನಾವು ಹೇಳೋದು ಒಂದು ವೇಳೆ ಯಾರಿ ಅನ್ನೋದು ಕಾಂಗ್ರೆಸ್ಗೆ ನೀವು ಓಟ್ ಹಾಕಿದ್ರೆ ಸ್ಥಾಪನೆ ಆಗುದು ಕನ್ನಡಿಗರ ಸರ್ಕಾರ ಅಲ್ಲ ತಾಲಿಬಾನಿ ಸರ್ಕಾರ ಸ್ಥಾಪನೆ ಆಗುತ್ತೆ ಅಂತ ಹೇಳಿದ್ದು ಇವತ್ತು ಒಂದೂವರೆ ವರ್ಷ ಆಯ್ತು ಅಧಿಕಾರಕ್ಕೆ ಬಂದು ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ನಡೀತಾ ಇರುವಂತ ರೀತಿನ ನೋಡಿದ್ರೆ ನಿಮಗೆ ಯಾರಿಗಾದರೂ ಇದು ತಾಲಿಬಾನಿ ಸರ್ಕಾರ ಕರ್ನಾಟಕದಲ್ಲಿ ಸ್ಥಾಪನೆ ಆಗಿದೆ ಅನ್ನೋದ್ರ ಬಗ್ಗೆ ನಿಮ್ ಯಾರಿಗಾದ್ರೂ ಅನುಮಾನ ಇದೆಯಾ ಆಗ ಎರಡ್ ಸಾವಿರದ ಹದಿನೈದರಲ್ಲಿ ಕ್ರಿಮಿನಲ್ ಪ್ರಕರಣ ವಾಪಸ್ ತೆಗೆದುಕೊಂಡ್ರು ಸಿದ್ದರಾಮಯ್ಯ ಎರಡನೇ ಸಾರಿ ಮುಖ್ಯಮಂತ್ರಿ ಆದ್ರು ಹುಬ್ಬಳ್ಳಿನಲ್ಲಿ ಪೊಲೀಸ್ ಜೀಪ್ನ ಜಖಂ ಮಾಡಿದಂತಹ ದಾಳಿ ಮಾಡಿದು ಕೇಸ್ಗಳು ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಅದರಡಿ ಹಾಕಿದಂತ ಕಠಿಣಾತಿ ಕಠಿಣ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಂಡ್ರು ಆದ್ರೆ ಬೆನ್ನಲ್ಲೇ ಮಾರಣ ಹೋಮಕ್ಕೆ ದಾರಿ ಮಾಡಿಕೊಡೋ ಸೂಚನೆ ಕೊಟ್ಟಿದ್ದು ಮಾತ್ರ ಅಲ್ಲ ಈ ಸರಿ ನಿಮ್ಮ ಪ್ರಾಣ ಮಾತ್ರ ತೆಗೆಯಲ್ಲ ನಿಮ್ಮ ಭೂಮಿನೂ ಕಿತ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಒಫಿನ ಅಸ್ತ್ರವನ್ನು ಬಿಟ್ಟಿದ್ದಾರೆ